ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಜಿಲ್ಲಾ ಪಂಚಾಯತ್ ಚುನಾವಣೆ ಸನಿಹವಾಗುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಚುನಾವಣೆಯ ಕಾವು ಜೋರಾಗತೊಡಗಿದೆ. ರಾಮದುರ್ಗ ತಾಲೂಕಿನಲ್ಲಿಯೂ ಸಹ ಈ ಚುನಾವಣೆಯ ಕಾವು ಜೋರಾಗಿದ್ದು, ಗೊಡಚಿ ಜಿಲ್ಲಾ ಪಂಚಾಯತ್ ಕ್ಷೇತ್ರ ಬಹಳ ಕುತೂಹಲ ಕೆರಳಿಸಿದ ಸಾಮಾಜಿಕ ಕಾರ್ಯಗಳಿಂದ ಖ್ಯಾತಿಯನ್ನ ಹೊಂದಿದಂತಹ ಮುನ್ನಾ ಖತೀಬ್ ಅವರಿಗೆ ಈ ಬಾರಿಯ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಸ್ಪರ್ಧಿಸುವಂತೆ ಗ್ರಾಮದ ಜನರು ಒತ್ತಾಸೆಯನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಮುನ್ನಾ ಖತೀಬ್ ಒಬ್ಬ ಸರಳ ಹಾಗೂ ಸಜ್ಜನಿಕೆಯ ಮನುಷ್ಯ ಹಾಗೂ ಎಲ್ಲಾ ಧರ್ಮ, ಜಾತಿ, ಜನಾಂಗದ ಜೊತೆ ಒಳ್ಳೆಯ ಬಾಂಧವ್ಯವನ್ನ ಹೊಂದಿದ ವ್ಯಕ್ತಿಯಾಗಿದ್ದು, ಇಂತಹ ವ್ಯಕ್ತಿ ರಾಜಕಾರಣದಲ್ಲಿ ಬರಬೇಕು ಎಂದು ಸಾರ್ವಜನಿಕರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಜೊತೆಗೆ ಸಾರ್ವಜನಿಕರು ಸಭೆ ಸೇರಿ ಎಲ್ಲ ಸಮಾಜದ ಬಾಂಧವರು ಸೇರಿ ಶಾಸಕ ಅಶೋಕ್ ಪಟ್ಟಣವರ ಮನೆಗೆ ತೆರಳಿ ಜನಾನುರಾಗಿಯಾಗಿರುವ ಮುನ್ನಾ ಖತೀಬ್ ಅವರಿಗೆ ಜಿಲ್ಲಾ ಪಂಚಾಯತ್ ಟಿಕೆಟ್ ನೀಡಬೇಕೆಂದು ಶಾಸಕ ಅಶೋಕ್ ಪಟ್ಟಣ್ ಅವರಿಗೆ ಮನವಿ ನೀಡಿದರು. ಈ ಸಂದರ್ಭದಲ್ಲಿ ರಾಮನಗೌಡ್ ಪಾಟೀಲ್, ನಾಡಗೌಡ್ರು ವಾಹಿದ್ ಖಾಜಿ, ನ್ಯಾಮತ್ ಅಲಿ ಮಹಾತ್, ಸಲೀಂ ಖಾಜಿ, ಎಂಡಿ ಭಾವ, ಮೈನು ಚಿತ್ರಬಾನ್ಕೋಟೆ, ಶ್ರೀಕಾಂತ್ ಪೂಜಾರ್ ಇನ್ನೂ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಬಂದಂಥ ಎಲ್ಲ ಗುರು ಹಿರಿಯರಿಗೆ ಶರಣು ಶರಣಾರ್ಥಿಗಳು. ಈಗ ಪ್ರಸ್ತಾಪ ಮಾಡಿದಂತೆ ಈಗ ಮೇದಾಗ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಚುನಾವಣೆ ಅನೌನ್ಸ್ ಮಾಡ್ಯಾರಂತೇಳಿ ನಿನ್ನೆ ನಾವು ಸುದ್ದಿ ಕೇಳೇವು. ಇವರು ಮುನ್ನಾ ಖತೀಬ್ ಅವರು ಈಗ ಮೊನ್ನೆ ನಾನು ಇದೊಮ್ಮೆ ಅವಕಾಶ ಕೊಟ್ರೆ ಜಿಲ್ಲಾ ಪಂಚಾಯತಿಗೆ ಸ್ಪರ್ಧೆ ಮಾಡ್ತೇನೆ ಅಂತೇಳಿ ಹೇಳ್ಕೊತ ಬಂದಿದ್ರು ನಮಗೆ ಭಾಳ ದಿವಸದಿಂದ. ಈ ಮೊನ್ನೆ ಎಮ್ ಎಲ್ ಎ ಚುನಾವಣೆ ಆದ ನಂತರ ಒಂದು ಸ್ವಲ್ಪ ನಮಗೆ ಹೇಳ್ಕೊತ ಇದ್ರು. ಆ ಪ್ರಕಾರ ಇದನ್ನು ಸ್ಪರ್ಧೆಗೆ ಅವಕಾಶ ಕೊಡುವಂಥವ್ರು ಯಾರಂತಂದ್ರೆ ನಮ್ಮ ಜನಪ್ರಿಯ ಶಾಸಕರು ಆದಂಥ ಅಶೋಕಣ್ಣ ಪಟ್ಟಣ್ರವರು. ಅದಕ್ಕೆ ನಾನು ನನಗೆ ಒಂದು ಹದಿನೈದು ಇಪ್ಪತ್ತು ದಿವಸದ ಹಿಂದೆ ಹೇಳಿದಾಗ ಆ ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಒಳಗೆ ಬರುವಂಥ ಹಳ್ಳ್ಯಾಗ ಒಂದೊಂದು ಹಳ್ಳಿಗೆ ಒಬ್ಬರು ಅಥವಾ ಇಬ್ಬರು ಭಾಳ ಜನರನ್ನು ಕೂಡಿಸ್ಬೇಡ ಅಂಥೇಳಿ ಅಟು ಹೇಳಿದ್ದೆ ನಾವು. ಆದರೂ ಅವರು ಮತ್ತೆ ಹೆಚ್ಚು ಜನರನ್ನು ಕೂಡಿಸ್ಯಾರ. ಅದು ಒಳ್ಳೆಯ ಬೆಳವಣಿಗೆನ ಅದು. ಅದಕ್ಕೀಗ ಮಾನ್ಯ ಶಾಸಕರಂತೆ ಹೋಗಿ ಎಲ್ಲರೂ ಇದೊಮ್ಮೆ ಇವರಿಗೆ ಮುನ್ನಾ ಖತೀಬ್ ಅವ್ರಿಗೆ ಅವಕಾಶ ಕೊಡ್ರಿ, ಯುವಕರದಾರ, ಮುಂದೆ ಜನರ ಸೇವಾ ಮಾಡುವಂಥ ಪ್ರವೃತ್ತಿಯವರು ಅದಾರ ಅಂಥೇಳಿ ಎಲ್ಲ ಗುರು ಹಿರಿಯರು ಒಂದು ನಾಲ್ಕು ಮಂದಿ ಈಗ ಪಟ್ಟಣ ಸಾಹೇಬರಿಗೆ ಎಲ್ಲ ಮನವರಿಕೆ ಮಾಡಿ ಇದೊಂದು ಅವಕಾಶ ಕೊಡ್ರಿ ಅಂತ ಕೇಳೋದು. ಕೊಟ್ರೆ ಭಾಳ ಚಲೋ, ಕೊಡ್ಲಿಕ್ಕೂ ಈ ಕಾಂಗ್ರೆಸ್ ಪಕ್ಷ ಬಿಟ್ಟು ಮತ ಹಾಕಬಾರದು ಅಂಥೇಳಿ, ಹಾಕುವಂಗಿಲ್ಲ ಅಂಥೇಳಿ ಅವರ ಶಪಥ ಮಾಡೇ ನೀವು ಯಾರು ಏನು ತಿಳ್ಕೊಬೇಡ್ರಿ. ಇದ್ರಾಗ ಒಂದು ವೇಳೆ ಕೊಡಲಿಲ್ಲ ಅಂತಂದ್ರು ಆ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಬೇಕು, ನಾವು ಹಾಕಿಸ್ಬೇಕು. ಅದಕ್ಕೆ ಇನ್ನೂ ಮಾತಾಡೋರು ಭಾಳ ಮಂದಿ ಅದಾರ. ಈಗ ತಾವೆಲ್ಲರೂ ಇವ್ರಿಗೆ ಜರ್ ಕಡ್ತ ಮಾನ್ಯ ಶಾಸಕರ ಅನುಕೂಲ ಮಾಡಿಕೊಟ್ರಂದ್ರೆ ನೀವು ಹೆಚ್ಚಿನ ಪ್ರಮಾಣದೊಳಗೆ ದುಡಿದು ಇವ್ರನ್ನ ಆಯ್ಕೆ ಮಾಡ್ಬೇಕಂತೇಳಿ ತಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ಕೊಂಡು ನಾನು ಎರಡು ಮಾತನ್ನು.
ಯುವಕರೇ, ಮಾಧ್ಯಮದ ಮಿತ್ರರೇ ಮತ್ತು ಈ ಮುಖಂಡರೇ, ಕಾಂಗ್ರೆಸ್ ಕಾರ್ಯಕರ್ತರೇ, ತಮ್ಮೆಲ್ಲರಿಗೂ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಮುನ್ನಾ ಅವರು ಒಬ್ಬ ಒಳ್ಳೆಯ ಕಾರ್ಯಕರ್ತ, ಯುವಕ, young men are salt of the nation. ಗಾಂಧೀಜಿಯವರು ಏನು ಹೇಳ್ತಿದ್ರು, ಯುವಕರೇ ದೇಶದ ಒಂದು ಉಪ್ಪಿದ್ದಂಗೆ. ನಾವೆಲ್ಲ ಏನು ಕಟ್ಟಿಬೇಕು ಅಂತ ಹೇಳೋರಷ್ಟೇ, ಆದ್ರೆ ಕೆಲಸ ಮಾಡೋದು ಯುವಕರು. ಅಂಥವ್ರಿಗೆ ನಾವು ಒಂದು ಚಾನ್ಸ್ ಕೊಟ್ಟಿವಿ ಅಂದ್ರೆ ಏನು ಅವರು ಒಂದು ಒಂದು ಸೇವೆ ಮಾಡಬೇಕು ಅನ್ನೋದು ಒಂದು ಅಪೇಕ್ಷೆ ಇಟ್ಕೊಂಡಾರ. ಆದ್ರೆ ಅದಕ್ಕೆ ಬೆಂಬಲ ಬೇಕು. ಅದಕ್ಕೆ ನಾವು ನೀವೆಲ್ಲರೂ ಕುಳ್ಕೊಂಡ್ರೆ ಅವ್ರಿಗೆ ಇದು ಸಲ ಚಾನ್ಸ್ ಕೊಡ್ರಿ ಅಂತ ಶಾಸಕರಲ್ಲಿ ವಿನಂತಿ ಮಾಡ್ಕೊಳ್ಳು. ಮತ್ತು ಕೊಟ್ಟದ್ದು ಭಾಳ ಚಲೋ ಆತಿ. ಮತ್ತು ಲಲಾಟದಲ್ಲಿ ಲಲಾಟ ಲಿಖಿತಾಂ ರೇಷಾಂ ಪರಿಮಾಷ್ಟನ ಶಕ್ಯತೆ ನಮ್ಮ ಹಣೆ ಒಳಗೆ ಇತ್ತಂದ್ರೆ ಇವತ್ತು ಮುನ್ನಾ ಅವರು ಇವತ್ತು ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯ ಆಗಬೇಕು ಅನ್ನುವಂಥದ್ದು ಭ್ರಮ ಬರ್ದಿದ್ರೆ ಎಂದೂ ಸುಳ್ಳಾಗೋದಿಲ್ಲ. ಅದಕ್ಕೆ ಅದಕ್ಕೆ ಏನು ಬೇಕಪ್ಪ ಅಂದ್ರೆ ಹಿಂದೆ ಸಪೋರ್ಟ್ ಬೇಕು. ಇವತ್ತು ದುಡ್ಡಿದ್ರು ಏನು ಉಪಯೋಗ ಇಲ್ಲ, ಶಕ್ತಿ ಇದ್ರೂ ಉಪಯೋಗ ಇಲ್ಲ, ಆದ್ರೆ ಜನ ಬೆಂಬಲ ಬೇಕು. ಇವತ್ತು ಯಾರು ಜನ ಬೆಂಬಲದಿಂದ ಅದಾರ ಅವ್ರು ಅವ್ರಿಗೆ ಎಲ್ಲ ರೀತಿಯಿಂದ ಸವಲತ್ತು ಆಗೇ ಆಕೈತಿ. ಅದಕ್ಕೆ ಅವ್ರು ಭಾಳ ಎಲ್ಲ ಹಳ್ಳಿ ಅಡ್ಡಾಡಿದಾರೆ ಅವರು. ಬರ್ರಿಪ್ಪ, ನಮ್ಗೆ ಅವಕಾಶ ಕೊಡಿಸ್ರಿ, ನಮ್ಗೆ ಅವಕಾಶ ಕೊಡಿಸ್ರಿ ಅಂತೇಳಿ ಎಲ್ಲರೂ ಕೇಳ್ಕೊಂಡಾರ. ಅವರ ಒಂದು ಕೋರಿಕೆಗೆ ನಾವೆಲ್ಲರೂ ಬಂದೀವು, ನೀವೆಲ್ಲರೂ ಹಿರಿಯರು ಬಂದಿರಿ ಎಂದು ನಿಮ್ಮೆಲ್ಲರ ಹಿರಿಯರ ಆಶೀರ್ವಾದ ಅವ್ರಿಗಾಗಲಿ. ಮತ್ತು ನಾವು ಆಶೀರ್ವಾದ ಮಾಡಿ ಯುವಕರದಲ್ಲ, ಈ ಯುವಕ ಕಾರ್ಯಕರ್ತರು ಇವ್ರು ದೊಡ್ಡ ಕೆಲಸ ಇರ್ತಾರೆ. ಅದಕ್ಕೆ ಎಲ್ಲ ಯುವಕರಿಗೆ ಮತ್ತೊಮ್ಮೆ ನಾನು ಕೈ ಮುಗಿತೀನಿ, ನೀವು ಯುವಕರ ಅಡ್ಡಾಡಿಕೆ ಕೆಲಸ ಮಾಡಿದ್ರೆ ನಿಜವಾಗಿ ಆಸೆ ಬರ್ತಾರೆ. ಅದಕ್ಕೆ ಎಲ್ಲರೂ ಬೆಂಬಲ ಇರಲಿ ಅಂತ ಆಶಿಸಿ ತಮ್ಮೆಲ್ಲರಿಗೆ ಮತ್ತೊಮ್ಮೆ ನಾನು ವಿನಂತಿ ಮಾಡ್ಕೊತೀನಿ. ಅದು ಅಣ್ಣಾವ್ರಿಗೆ ಭೇಟಿಯಾಗಿ ನೀವೆಲ್ಲ ಒಂದು ಕಳಕಳಿಯಿಂದ ಕೇಳ್ಕೊಳ್ಳಿ. ಇಷ್ಟೇ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಕಲ್ಲೂರು, ರಾಮದುರ್ಗ ತಾಲೂಕು ಕಲ್ಲೂರು ಗ್ರಾಮ ಪಂಚಾಯತಿ ಸದಸ್ಯನ ಆಯ್ಕೆ ಮಾಡಿದ್ರು. ನಮ್ಮನ್ನ ಕಲ್ಲೂರು ಗ್ರಾಮ ಪಂಚಾಯತಿ ಸದಸ್ಯನ ಆಯ್ಕೆ ಮಾಡಾಕ ಮುನ್ನಾ ಸಾವ್ಕಾರ. ಯಾಕಂತಂತಂದ್ರೆ ನಾವು ಅಗದಿ ಪೂರ ಬಡ್ರು, ನಮ್ಗೇನು ಗೊತ್ತಿದ್ದಿರ್ಕಿಲ್ಲ. ಅಂಥದ್ರಾಗ ನಮ್ಗೊಂದು ಬಿಸ್ನೆಸ್.
ಕರ್ಕೊಂಡ್ಕ್ಯಾರ ಸ್ಟ್ಯಾಂಡ್ ಮಾಡಿ ಸ್ಟಡಿ ಮಾಡಿ ಒಂಥರ ಮುನ್ನಾ ಸೌಕರ್ ಲೆವೆಲ್ನ್ಯಾಗ ಮುನ್ನಾ ಪಾರ್ಟ್ನರ್ ಅವ್ರು ಕೂಡ ಸೇರ್ಕೊಂಕ್ಯಾರ ನಮ್ಮನ್ನೆಲ್ಲ ಬಿಡಿಸ್ಯಾರ.
लगा वापस। हाँ हाँ
ಅವ್ರೇನ ಪಾಪ ಅಂತದ ಬೆಳೆಯುವಂಥವ್ರಲ್ಲ.
अशोक पंप आगत नहीं एक काम करा फतेह साहब,
ಒಂದ್ ಸಣ್ಣ ಮಕ್ಕಳಲ್ಲಿ ಒಂದ್ ದೊಡ್ಡ ಮಕ್ಕಳಲ್ಲಿ ಎಲ್ಲಾರು ಯಾರ ಕರೆದ್ರು ಸಾವ್ಕಾರ ಅಂತಂದ್ರ ಒಂದ್ ಸುರೇಶ್ ಅಂಗಡಿ ಅವ್ರ ಮುಖ ಇದ್ದಂಗ ಅವ್ರದ್ದು ನಗು ಮುಖ, ಅಷ್ಟು ಖುಷಿಯಾದ ಮುಖ.
ये अशोक का पंप है तो
ಎಲ್ಲಾರು ಬರ್ರಿ ಹೋರಿ, ಎಲ್ಲಾ ಬಡವರ ಬಂಧು ಇದ್ದಂಗ. ಅದೇ ಪ್ರಕಾರ ಎಲ್ಲಾರು ಕೂಡಿಕ್ಯಾರ ಸೇರ್ಕೊಂಡ ಎಷ್ಟು ಕೂಡಿ ಅವ್ರಿಗೆ ಅಶೋಕ್ ಪಟೇಲ್ ಕೈ ಕಾಲು ಮುಗಿದ್ ಕ್ಯಾರ ಕೇಳ್ಕೊಂಡ್ ಕ್ಯಾರ ಅವ್ರಿಗೆ ಮುನ್ನಾ ಸೌಕರ್ಗೆ ಟಿಕೆಟ್ ಕೊಡಂತಂದ ಇಷ್ಟು ಕೂಡಿ ವಿನಂತಿ ಮಾಡ್ಕ್ಯಾರ ಒಂದಿಷ್ಟು ಕೈ ಮುಗಿದ್ ಕ್ಯಾರ ಕೇಳ್ಕೊಂಡ್ರಿ ಮುನ್ನಾ ಸೌಕರ್ ಈಸಿಯಾಗಿ ಗೆಲ್ತಾರ ಅನ್ನೋದು.
अशोक पंप पेट्रोल पंप
ಈಗ ನಮ್ಮ ಮುನ್ನಾ ಅನ್ನೋರು ಜೆಡ್ ಪಿ ಇದಕ್ಕೆ ನಮ್ಮ ಭಾಗದ ಇದ್ರ ಮಾಡಕ್ ಪ್ರಯತ್ನ ಎಲ್ಲ ನಾವು ಅಟ್ಟು ಎಷ್ಟು ನಮ್ಮ ಇದ್ರೊಳಗೆ ಹಳ್ಳಿ ಒಳಗೆ ಎಷ್ಟು ಹೊಸ ಹೊಸ ಹಳ್ಳಿಯವ್ರೊಳಗೆ ಒಂದ್ಸಲ ಅವ್ರಿಗೆ ಒಂದು ಮಾಡಿ ಕೊಡ್ಬೇಕಂತ ಎಲ್ಲರಿಗೆ ಕೈ ಮುಗ್ದು ಕೇಳ್ಕೊತೀನಿ.
ಆದಂಥ ನಮ್ಮ ಮುನ್ನಾ ಖತೀಬ್ ಅವರು ಜಿಲ್ಲಾ ಪಂಚಾಯತಿಗೆ ನಿಂದಿರಿಸಿ ನಾವು ಎಲ್ಲರೂ ಕೂತ್ಕೊಂಡು ಆರಿಸಬೇಕು ನಮಗೆಲ್ಲ ಆಸೆ ಆಗೈತಿ. ಅಶೋಕ್ ಅಣ್ಣಾರಿಗೆ ಎಲ್ಲರೂ ಕೂತ್ಕೊಂಡು ನಾವು ಹೋಗಿ ಏನೈತಿ ಮುನ್ನಾ ಖತೀಬ್ ಅವ್ರಿಗೆ ಟಿಕೆಟ್ ಕೊಡ್ಬೇಕಂತ ಹೇಳಿ ಶ್ರಮಪಟ್ಟು ಒತ್ತಾಯದಿಂದ ಏನೋ ಪ್ರಯತ್ನ ಮಾಡಿ ಟಿಕೆಟ್ ಕೊಡ್ಬೇಕಂತ ಹೇಳಿ ನಾವು ಕೇಳು ಅಶೋಕ್ ಅಣ್ಣಾರಿಗೆ. ಆದರೂ ಕೂಡ ನಾನು ಲಗಡೆ ದಿವಾನ್ ಬಾಬಾ ಅವರ ಆಶೀರ್ವಾದದಿಂದ ನಾನು ಹೇಳ್ತೀನಿ, ಮುನ್ನಾ ಖತೀಬ್ ಅವರು ಯಾವುದೋ ಪಕ್ಷದಿಂದ ಆರಿಸಿ ಬರ್ತಾರ.
ಎಲ್ಲಾರು ಕೂಡ್ಸೆ ನನಗೆ ಇದೊಂದು ಅವಕಾಶ ಕೊಡ್ರಿ. ನಾನು ನಿಮ್ಮ ಸೇವೆ ಮಾಡಕ್ಕೆ ನನಗೆ ಒಂದು ಹಾದಿ ಆಗ್ತದೆ. ಅನ್ನಾರ ಕಡೆ ಇದೊಂದು ಸಲ ನನಗೆ ಅವಕಾಶ ಮಾಡಿಕೊಡ್ರಿ. ಎಲ್ಲರೂ ಧನ್ಯವಾದ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ R ನ್ಯೂಸ್.